ನನ್ನ ತುಂಬ ಪ್ರೀತಿಸ್ತದೆ ಸರ್ ಅದಕ್ಕೆ ನಾನು ಯಾವಾಗಲೂ ಯೋಚನಲ್ಲಿ ಇರ್ತೀನಿ ಇಲ್ಲಿ ಬಿಡಿ ಅಲ್ವೇ ಇವಾಗ ನೆಗೆಟಿವ್ ಅಂತ ಏನು ಹೇಳ್ತಾ ಇದ್ರಿ ಹೌ ಇಸ್ ಇಟ್ ಹೌ ಇಸ್ ಇಟ್ ಹೌ ಡಿ ಸ್ಟಾಪ್ ದ ವರ್ಲ್ಡ್ ಫ್ರಮ್ ಟಾಪಿಂಗ್ ಎಲ್ಲ ಒಪಿನಿಯನ್ಗೆ ಎರಡು ಒಪಿನಿಯನ್ ಇರುತ್ತೆ ಆ ಎರಡು ಒಪಿನಿಯನ್ ಎರಡು ಒಪಿನಿಯನ್ ಇರುತ್ತೆ ಇಟ್ಸ್ ಓಕೆ ಆಸ್ ಲಾಂಗ್ ಆಸ್ ವಿ ಇಂಟೆಂಟ್ ಬಿಹೈಂಡ್ ವೈ ಎಲ್ ಆಬ್ರೇಟಿಂಗ್ ಇಟ್ಸ್ ಓಕೆನೋ ಇವಾಗ ಪ್ರಪಂಚದಲ್ಲಿ ಎಷ್ಟು ಕೋಟಿ ಜನನೋ ನನಗೆ ಗೊತ್ತಿಲ್ಲ ಯಾರೋ ಒಬ್ಬ ನಿಮ್ಮನ್ನ ದ್ವೇಷಿಸ್ತಾನ ತಕ್ಷಣ ಡೋಂಟ್ ಫಾರ್ಗೆಟ್ ಇನ್ನಷ್ಟು ಕೋಟಿ ಜನ ಇದಾರೆ ಇನ್ನೂ ಪಿಲ್ಚೆಗೆ ಒಂದರಿಂದ ಯಾಕೆ ಹೋಗ್ತೀರಾ ಅಲ್ಲಿ ಕೊಡಕ್ಕೆ ಹೋಗ್ಬೇಡಿ ನೆಗೆಟಿವ್ ಇರಲೇಬೇಕು ಇದ್ದೇ ಇರುತ್ತೆ ಎಲ್ಲ ಕಡೆ ಎಲ್ಲರೂ ಸರಿ ಹೋಗೋಕೆ ಸಾಧ್ಯ ಇಲ್ಲ ಐ ಡೋಂಟ್ ಥಿಂಕ್ ವಿಶ್ವ ಬಿ ಅಫೆಕ್ಟೆಡ್ ಬೈ ಯಾವ ಐ ಥಿಂಕ್ ವಿಶ್ ಯು ಅಟ್ ಡ ಬ್ರೈಟರ್ ಸೈಡ್ ಆಫ್ ಲೈಫ್ ಏನೋ ಕರೆಕ್ಟ್ ಅಷ್ಟೇ ಸರ್ ನೀವಿಷ್ಟು ಪ್ರೀತಿಯಿಂದ ಕೇಳ್ತಾರೋ ಅಂತ ಕೇಳೋ ಒಂದೇ ಒಂದು ಕಾರಣಕ್ಕೆ ಯಾವ್ದೋ ಒಂದು ನನ್ನ ಔಟ್ಫಿಟ್ ನಿಮಗೆ ಕಳ್ಸಿಕೊಡ್ತೀನಿ ಇಲ್ಲ ಇಲ್ಲ ನಾನು ಕೊಟ್ಬಿಡ್ತೀನಿ ಯಾಕಂದ್ರೆ ಮತ್ತೆ ಇದನ್ನ ಯಾಕೆ ಕೊಟ್ಟಿಲ್ಲ ಅಂತ ಇಂಗ್ಲಿಷ್ ನಲ್ಲಿ ಕ್ವಶನ್ ಕೇಳ್ತಾರೆ ಶಾರದಾಡ್ತೀನಿ ಸರ್ ಇಟ್ಸ್ ಮೈ ಪ್ರೆಷರ್ ಸರ್ ಮೈ ಪ್ಲೇಷರ್